Welcome back. ರಾಜಧಾನಿ ಬೆಂಗಳೂರಲ್ಲಿ ಹಾಲಿನ ಕೊರತೆಯ ಬಿಸಿ ಹೋಟೆಲ್ಗಳಿಗೆ ತಟ್ತಾ ಇದೆ. ಬೇಡಿಕೆಯಷ್ಟು ನಂದಿನಿ ಹಾಲು ಹಾಗೂ ಅದರ ಉತ್ಪನ್ನ ಸಮರ್ಪಕವಾಗಿ ಸಿಗ್ತಾ ಇಲ್ಲ. ಹೋಟೆಲ್ ಮಾತ್ರ ಅಲ್ಲ, ಗ್ರಾಹಕರಿಗೂ ಈಗ ಹಾಲಿನ ಕೊರತೆಯ ಬಿಸಿ ಮುಟ್ಟಿದೆ. ಯಾಕೆ ನೋಡಿ.
ರಾಜಧಾನಿಗೆ ನಂದಿನಿ ಹಾಲು ಪೂರೈಕೆಯಲ್ಲಿ ವ್ಯತ್ಯಯ. ಹೋಟೆಲ್ಗಳಿಗೆ ಹಾಲು, ಹಾಲಿನ ಉತ್ಪನ್ನ ಕೊರತೆ. ರಾಜಧಾನಿ ಬೆಂಗಳೂರಿನ ಹೋಟೆಲ್ಗಳಿಗೆ ಬೇಡಿಕೆಯಷ್ಟು ನಂದಿನಿ ಹಾಲು ಸಿಗ್ತಿಲ್ಲ. ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳ ಕೊರತೆ ಕಳೆದೊಂದು ವಾರದಿಂದ ಹೋಟೆಲ್ಗಳಿಗೆ ತಟ್ಟಲಾರಂಭಿಸಿದೆ. ಪ್ರತಿನಿತ್ಯ ಸುಮಾರು 6 ಲಕ್ಷ ಲೀಟರ್ ಹಾಲು ಮತ್ತು ಅದರ ಉತ್ಪನ್ನಗಳಿಗೆ ಬೇಡಿಕೆ ಇದೆ. ಆದರೆ ಕಳೆದ 2 ವಾರಗಳಿಂದ 20% ಹಾಲಿನ ಕೊರತೆಯಾಗುತ್ತಿದೆ. ಬೆಂಗಳೂರಿನ ಹೋಟೆಲ್ಗಳಲ್ಲಿ ನಂದಿನಿ ಹಾಲು ಮತ್ತು ನಂದಿನಿ ಹಾಲಿನ ಉತ್ಪನ್ನಗಳನ್ನೇ ಹೆಚ್ಚಾಗಿ ಬಳಸೋದ್ರಿಂದ ಹಾಲಿನ ಕೊರತೆ ಸಾಕಷ್ಟು ಸಂಕಷ್ಟ ತಂದಿದೆ. ಹೊರ ರಾಜ್ಯಗಳಿಗೆ ನಂದಿನಿ ಹಾಲು ಸರಬರಾಜು ಮಾಡುವುದನ್ನ ತಾತ್ಕಾಲಿಕವಾಗಿ ತಡೆಹಿಡಿಬೇಕು ಅಂತ ಹೋಟೆಲ್ ಮಾಲೀಕರ ಸಂಘ ಕೆಎಂಎಫ್ಗೆ ಪತ್ರ ಬರೆದಿದೆ.
ಹಾಲಿನ ಉತ್ಪಾದನೆ ಕಡಿಮೆಯಾಗುವುದರ ಜೊತೆಗೆ ಬೇಡಿಕೆಗಳು ಹೆಚ್ಚುವುದರಿಂದ ಸುಮಾರು ಹೋಟೆಲ್ ಉದ್ಯಮಕ್ಕೆ 20% ಹಾಲು ಕೊರತೆ ಕಾಣುತ್ತಿದೆ. ತಕ್ಷಣ ಸರ್ಕಾರ ಕಾರ್ಯೋನ್ಮುಖರಾಗಬೇಕು. ಇತರ ರಾಜ್ಯಗಳಿಗೆ ಮಾರುತ್ತಿರುವ ಹಾಲನ್ನು ತಡೆಯಬೇಕು. ಇಷ್ಟಲ್ಲದೆ ಹೊರ ರಾಷ್ಟ್ರಗಳಿಂದ ಹಾಲಿನ ಕೆಲವೊಂದು ಉತ್ಪನ್ನಗಳನ್ನು ರಫ್ತು ಮಾಡಬೇಕು.
ದೇಶದಲ್ಲಿ ಚರ್ಮಗಂಟು ರೋಗ, ನೆರೆ ಪರಿಸ್ಥಿತಿಯಿಂದ ಉತ್ತರ ಭಾರತದ ರಾಜ್ಯಗಳಲ್ಲಿ ಹಾಲಿನ ಉತ್ಪಾದನೆ ಕಡಿಮೆಯಾಗಿದೆ. ದಕ್ಷಿಣ ಭಾರತದಲ್ಲೂ ಹಾಲಿನ ಉತ್ಪಾದನೆ ಕೊಂಚ ಇಳಿಕೆಯಾಗಿದೆ. ಆದರೆ ಕರ್ನಾಟಕದಿಂದ ಉತ್ತರ ಭಾರತದ ರಾಜ್ಯಗಳಿಗೆ ನಂದಿನಿ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ಕಳುಹಿಸ್ತಾ ಇದ್ದು ರಾಜ್ಯದಲ್ಲಿ ಅಭಾವ ಸೃಷ್ಟಿಯಾಗಿದೆ ಎನ್ನಲಾಗ್ತಿದೆ. ಹೋಟೆಲ್ಗಳಿಗೆ 3 ಲಕ್ಷ ಲೀಟರ್ ಹಾಲು, 3 ಲಕ್ಷ ಲೀಟರ್ ಮೊಸರು, 1.50 ಲಕ್ಷ ಕೆಜಿ ಬೆಣ್ಣೆ ಮತ್ತು ತುಪ್ಪದ ಅಗತ್ಯವಿದೆ. ಹೊರ ರಾಜ್ಯಕ್ಕೆ ಕಳಿಸ್ತಾ ಇರೋದ್ರಿಂದ ಅಭಾವ ಎದುರಾಗಿದೆ.
ಹಾಲಿನ ಕೊರತೆ ಅಂತ ಹೇಳ್ಬಿಟ್ಟು ಈಗ ಹಾಲಿನ ಸಪ್ಲೈಗಳು ಕಡಿಮೆ ಆಗ್ತಾ ಇದೆ. ತದನಂತರ ನಾವು ಇದ್ರ ಬಗ್ಗೆ ಏನು ಅಂತ ಡೈರಿಯವರ ಹತ್ರ ಕೇಳಿದಾಗ ಹೇಳ್ತಾ ಇದ್ದಾರೆ, ಅವರು ಹಾಲು ಪ್ರಮಾಣಗಳು ನಮಗೆ ಬರುವಂಥ ರೈತರಿಂದ ಬರುವಂಥ ಹಾಲು ಪ್ರಮಾಣ ಕಡಿಮೆ ಆಗಿದೆ. ಕಾರಣ ಏನು ಅಂದರೆ ಈ ಹಸುಗಳಿಗೆ ಕೆಲವೊಂದು ರೋಗ ಈ ರೀತಿಯಾಗಿ ಅಂಟ್ಕೊಳ್ಳೋದ್ರಿಂದ ಹಾಲಿನ ಪ್ರಮಾಣಗಳು ರೈತರು ನಮಗೆ ತಂದು ಕೊಡ್ತಾ ಇಲ್ಲ, ಆದ್ರಿಂದ ಕಡಿಮೆ ಬರ್ತಾ ಇದೆ ಅಂತ ಕೆಎಂಎಫ್ ಮೂಲಗಳಿಂದ ನಮಗೆ ಹೇಳ್ತಾ ಇದ್ದಾರೆ. ವಾಸ್ತವಾಂಶ ಏನಂತ ಯಾರಿಗೂ ಗೊತ್ತಿಲ್ಲ.
ನಗರ ನಿವಾಸಿಗಳು ಕೂಡ ನಂದಿನಿ ಹಾಲು ಮತ್ತು ನಂದಿನಿ ಉತ್ಪನ್ನಗಳು ಸಿಗದೆ ಕಂಗಾಲಾಗುವಂತೆ ಮಾಡಿದೆ. ಆದರೆ ರಾಜ್ಯದಲ್ಲೇ ಬೇಡಿಕೆ ಹೆಚ್ಚಾಗಿರುವಾಗ ಹೊರ ರಾಜ್ಯಗಳಿಗೆ ಸರಬರಾಜು ಮಾಡೋದು ಎಷ್ಟು ಸರಿ ಅನ್ನೋ ಪ್ರಶ್ನೆ ಎದ್ದಿದೆ.
ಬೇಸಿಗೆಯಲ್ಲಿ ಹಸುಗಳು ಹಾಲು ಕೊಡೋದು ಕಮ್ಮಿ ಸರ್, ಅದರಿಂದ ಸ್ವಲ್ಪ ಶಾರ್ಟೇಜ್ ಆಗಿರ್ಬೋದು.
ಸರ್, ಈ ಮೊದಲು ನಿಮಗೆ ಶಾರ್ಟೇಜ್
ಇದೆ ಸರ್, ಶಾರ್ಟೇಜ್ ಎವ್ರಿ ಇಯರ್ ಬೇಸಿಗೆಯಲ್ಲಿ ಶಾರ್ಟೇಜ್ ಇದೆ. ಸ್ವಲ್ಪ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಪ್ರಾಬ್ಲಮ್ ಇರ್ಬೋದು ಅವ್ರದ್ದು. ಒಂದೆರಡು ದಿವಸ ಅವ್ರದ್ದು ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಇತ್ತು, ಸ್ಟ್ರೈಕ್ ಇತ್ತು, ಅದರಿಂದ ಸ್ವಲ್ಪ ಏನೋ ಶಾರ್ಟೇಜ್ ಆಗಿರ್ಬೋದು.
ಹೋಟೆಲ್ ಉದ್ಯಮದಲ್ಲಿ ನಂದಿನಿಯನ್ನೇ ಹೆಚ್ಚಾಗಿ ಬಳಸಲಾಗ್ತಿದ್ದು ಅನಿವಾರ್ಯವಾಗಿ ಬೇರೆ ಹಾಲಿನ ಕಡೆಗೆ ಮುಖ ಮಾಡುವಂತಾಗಿದೆ. ಕೆಎಂಎಫ್ ರಫ್ತು ಕಡಿಮೆ ಮಾಡಿ ಸ್ಥಳೀಯವಾಗಿ ಹಾಲು ಪೂರೈಕೆ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ ಮಾರುಕಟ್ಟೆ ಕಳೆದುಕೊಳ್ಳುವ ಸ್ಥಿತಿಗೆ ತಲುಪುವ ಸಾಧ್ಯತೆ ಇದೆ. ಶರಣು ಹಂಪಿ, News 18.